ದಯವಿಟ್ಟು ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಜೀವನ ಅಂತ ಹೇಳಿ ಬದುಕನ್ನ ಸುಮ್ಮ ಹಂಗ ಹಿಂಗೆ ಬಂದು ಹಿಂಗೆ ಹೋಗೋದಲ್ಲ. ನೋಡ್ರಿ, ಅವ್ರೇನು ಶಾಲೆನೂ ಕಲ್ತಿಲ್ಲಪ್ಪ ಅಂತಂದ್ರೂ ಒಂದು ರಾಜ್ಯೋತ್ಸವ ಪ್ರ- ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿಯಪ್ಪ ಅಂತಂದ್ರೆ ಬಹಳ ಸಣ್ಣ ಪ್ರಶಸ್ತಿ ಅಂತ ಹೇಳಿ ನಾವು ನೀವೆಲ್ಲ ಅನ್ಕೊಳ್ಳುವಂಗಿಲ್ಲ. ಬಹಳ ದೊಡ್ಡ ಗೌರವ ಅದು. ಅವ್ರು ಎಲ್ಲಿ ಹೋದ್ರೂ ಓ ಆ, ಇಡೀ ಕರ್ನಾಟಕಕ್ಕೆ ಒಬ್ಬ ಒಬ್ಬ ವ್ಯಕ್ತಿ ಪರಿಚಯ ಆಗೋದಿದೆಯಲ್ಲ, ಅದೇನು ಸಣ್ಣ ಮಾತೆ? ಇಡೀ ಕರ್ನಾಟಕಕ್ಕೆ ಪರಿಚಯ ಆಗೋದಿದೆ ಅಲ್ಲಿ. ಎಲ್ಲಿ ಹೋದರೂ ಅವರಿಗೆ ಇವತ್ತು ಸರ್ಕಾರ ಗೌರವ ಇದೆ. ಅವರು ಒಂದು ಇವತ್ತು ಏನಾದರೂ ಬೆಂಗಳೂರಿಗೆ ಹೋದ್ರಪ್ಪ ಅಂತಂದ್ರೆ ಇವರಿಗೆ ಆದಂತಹ ಒಂದು ಏನಪ್ಪ ಅಂತಂದ್ರೆ ಅತಿಥಿ ಸತ್ಕಾರ ಇರ್ತದೆ, ಅತಿಥಿ ಗೃಹ ಇರ್ತದೆ, ಈ ತಂಗ್ಲಿಕ್ಕೆ ಅವರಿಗೆ ವ್ಯವಸ್ಥೆ ಇರ್ತೈತೆ. ಮೊನ್ನೆ ನಮಗೆಲ್ಲ ಗೊತ್ತಿರಬೇಕು, ಅವತ್ತೆಲ್ಲ ಓದಿರ್ತೀರಿ, ಭಾಳ ಸಂತೋಷ ಪಟ್ಟಿರ್ತೀರಿ. ಆ ರಾಜ್ಯೋತ್ಸವ ಡಿಕ್ಲೇರ್ ಆದಂತಹ ದಿನದಲ್ಲಿ ಅವರಿಗೆ ಮುಖ್ಯಮಂತ್ರಿಗಳು ಅವರಿಗೆ ಏನಪ್ಪ ಅಂತಂದ್ರೆ ಸನ್ಮಾನ ಮಾಡಿರುವಂಥದ್ದು. ನಾಡಿನ ದೊರೆ, ಒಬ್ಬ ದೊರೆಯಿಂದ ಅವರು ಸನ್ಮಾನಗೊಳ್ತಾರೆ. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಅವರಿಗೆ ಗೌರವವಾಗಿ ಗೊತ್ತಲ್ಲ ತಮಗೆ, ಎರಡೂವರೆ ತೊಲಿ ಬಂಗಾರ, ಐದು ಲಕ್ಷ ರೂಪಾಯಿಗಳು ಅವರಿಗೆ ಬಹುಮಾನವಾಗಿ ಸಿಗ್ತದೆ. ಇಂಥ ಒಂದು ದೊಡ್ಡ ಅಪರೂಪವಾದಂಥ ಒಂದು ಗೌರವ ಅದು. ಅದು ಬೆಲೆ ಅದು ಕಟ್ಟಲಿಕ್ಕೆ ಆಗೋದಿಲ್ಲ. ಅಂಥ ಒಂದು ದೊಡ್ಡ ಗೌರವವನ್ನು ಪಡೆದುಕೊಂಡಂಥ ನಮ್ಮ ಹಿರಿಯರು ನಮಗೆಷ್ಟು ಹೆಮ್ಮೆ. ನಮ್ಮ ಹಿರಿಯರು ನಮಗೆ ಅವರು ಏನೂ ಓದಿಲ್ಲಪ್ಪ ಅಂತಂದ್ರೆ, ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಯಾವ ಸಾಮರ್ಥ್ಯ ಇದೆಯಲ್ಲ ಅದರಲ್ಲಿ ಸಾಧನೆಯನ್ನು ಮಾಡಬೇಕು ಎನ್ನುವುದಕ್ಕೆ ನಮಗೆ ಸೋಮಣ್ಣ ಕಾಕ ಅವರು ಬಹಳ ಜೀವಂತ ನಿದರ್ಶನವಾಗಿ ಸಿಗ್ತಾರೆ. ಅಂಥವರ ಆಶೀರ್ವಾದ, ಅಂಥವರ ಕರುಣೆ ಏನಪ್ಪಾ ಅಂತಂದ್ರೆ ನಮ್ಮೆಲ್ಲ ಯುವ ಪೀಳಿಗೆ ಮೇಲೆ ಇರಲಿ ಅಂತ ಹೇಳ್ತಾ, ಈಗ ಅತಿಥಿಗಳಾಗಿ ಆಗಮಿಸಿರುವಂಥ ಶ್ರೀಯುತ ಮಲ್ಲಿಕಾರ್ಜುನ ಪಾಟೀಲ್ ಸರ್ ಹೇಳಿದರು, ನಾವು ಚಿಕ್ಕವರಿದ್ದಾಗ ಅವರು ಚಿಕ್ಕವರಿದ್ದಾಗಲೇ ಕೇಳ್ತಿದ್ದೀವಿ ಎನ್ನುವಂಥದ್ದು. ಅಂದ್ರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಶ್ರಮ.
ಎಂಬತ್ತು ವರ್ಷ ನಡೆದ ಸರ್ ಈಗ ಅವ್ರಿಗೆ.
ಈಗ ನೋಡ್ರಿ, ಅವರಿಗೆ ಎಂಬತ್ತು ವರ್ಷ. ನೋಡ್ಲಿಕ್ಕೆ ಅವರಿಗೆ ಈಗ ಎಲ್ಲ ಅವ್ರಿಗೇನೋ ಒಂದು ಅಕಸ್ಮಾತ್ ಚಂದಾಗಿ ಮೇಕಪ್ ಮಾಡಿಬಿಟ್ಟೆವಪ್ಪ ಅಂತಂದ್ರೆ ಸಣ್ಣವ್ರು ನಮ್ಗೆ ಸಣ್ಣವ್ರು ಕಂಡಂಗೆ ಕಾಣ್ತಾರೆ ಮೇಕಪ್ ಮಾಡಿದ್ರೆ. ಎಂಬತ್ತು ವರ್ಷ, ಎಂಬತ್ತು ವರ್ಷ ಅಂದ್ರೆ ಆ ಅದು ಎಷ್ಟು ಆ, ಅವರಿಗೆ ಒಂದು ಪುಣ್ಯದ ಫಲ ಇದೆ ಎನ್ನುವಂಥದ್ದನ್ನು ನಾವೆಲ್ಲ ನೋಡ್ಬೇಕಾಗ್ತದೆ. ಗಾಯನ ವಿದ್ಯೆ ಒಲಿಯೋದಂದ್ರೆ ಅದು ಗಾಯನ ವಿದ್ಯೆ ಅಂದ್ರೆ ಗಂಧರ್ವ ವಿದ್ಯೆ ಅದು. ಅದು ಎಲ್ಲರಿಗೂ ಒಲಿಯೋದಿಲ್ಲ. ಅದಕ್ಕೆ ಅದರದೇ ಆದಂತಹ ಒಂದು ಶ್ರಮ ಇದೆ. ಅದಕ್ಕೆ ಬೈಟಕಿ ಅಂತೀವಲ್ಲ, ಹಂಗೆ ತನ್ನದೇ ಆದಂತಹ ಒಂದು ತೊಡಿಗೆ ಇದೆ ಅದು. ಅದಕ್ಕೆ ತನ್ನದೇ ಆದಂತಹ ಒಂದು ಆ, ಏನು ತೊಡಗಿಕೊಳ್ಬೇಕಾಗ್ತದೆ. ಅದಕ್ಕೆ ಆದಂತಹ ಸಮಯವನ್ನು ಮೀಸಲಿಡಬೇಕಾಗ್ತದೆ. ಅದಕ್ಕೆ ತಪಸ್ಸು ಅಂತ ಹೇಳಿ ಕರಿತೀವಿ ನಾವೆಲ್ಲ. ಅಂಥ ಒಂದು ತಪಸ್ಸನ್ನ ಮಾಡಿ ಆ ತಪಸ್ಸಿಗೆ ಫಲವನ್ನು ಪಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ದೊಡ್ಡ ಶಕ್ತಿಯುತವಾದಂಥದ್ದು. ಅಂಥ ಒಂದು ಆ, ದೊಡ್ಡ ಕೀರ್ತಿಯನ್ನ ಈ ಭಾಗಕ್ಕೆ ತಂದುಕೊಟ್ಟಂಥ ಆ, ಶ್ರೀಯುತ ಆ, ಸೋಮಲಿಂಗ ದನಗೊಂಡ ಕಾಕ ಅವರಿಗೆ ಇನ್ನೊಂದು ಸಲ ತಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನ ಆ, ಹೇಳ್ತಾ, ಈಗ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇದ್ದಾಗ ಕಡ್ಕೊಳ್ ಕಾಕವ್ರು ಚಿಕ್ಕವರಿದ್ದಾಗಲೇ ಇವ್ರು ಹಾಡ ಹಾಡ್ತಿದ್ರು ಅಂತ ಹೇಳಿ ಕೇಳಿದ್ರು. ಅವರು ನಾವು ಹುಟ್ಟಿದ ಒಂದು ಎರಡು ಮೂರು ವರ್ಷಕ್ಕೆ ಚಾಲು ಮಾಡಿದ್ರೇನೋ ಅನ್ನುವಂಗ ಈಗ ಅವರೇ ನಮಗೆ ಹಿರಿಯರಾಗಿ ಕಾಣ್ತಾರೆ.
ಅವ್ರ ಮುಂದೆ ಇನ್ನ ಇವ್ರು ಏನಂತ ತರುಣರಾಗಿ ಕಾಣ್ತಾರೆ. ಅಂದ್ರೆ ಆ ಆ ಶಕ್ತಿ ಹೇಗಿದೆ ಎನ್ನುವಂಥದ್ದು. ಹೇಗೆ ನಾವು ಆ, ಕವಿರತ್ನ ಕಾಳಿದಾಸದಲ್ಲಿ ಕಾಳಿ ಆ ಅವರನ್ನ ಇವನಿಗೆ ಯಾರು ಆ, ಕಾಳಿದಾಸ ಮಾಡಿ ಏನಪ್ಪಾ ಅಂತಂದ್ರೆ ನಾಲಿಗೆ ಮೇಲೆ ಓಮನ್ನು ಬರೆದಾಗ ಆ ತಾಯಿಯ ಆಶೀರ್ವಾದದಿಂದ ಏನಪ್ಪಾ ಅಂತಂದ್ರೆ ಒಬ್ಬ ಸಾಮಾನ್ಯ ಕುರಿ ಕಾಯುವಂಥ ಒಂದು ವ್ಯಕ್ತಿ ಕವಿರತ್ನವಾಗಿ ಇತಿಹಾಸವಾಗಿರುವಂಥದ್ದು ನಮ್ಮ ನಿಮ್ಮ ಮುಂದೆ ನಿದರ್ಶನವಿದೆ. ಡಿ ವಿ ಜಿ ಒಂದು ಕಡೆ ಹೇಳ್ತಾರೆ ಏನಪ್ಪಾ ಅಂತಂದ್ರೆ, ವ್ಯರ್ಥವೀ ಜೀವನದ ಬಡಿದಾಟವೆನ್ನದಿರು, ಅರ್ಥವಾಗುವುದು ನಿನಗೆ ಪೂರ್ಣ ದರ್ಶನದಿಂದ, ನರ್ತಿಪನು ಜಡ ಜೀವನದ ರೂಪದಲ್ಲಿ ಬೊಮ್ಮ, ಪೂರ್ತಿದ ನರಿಯೋ ಧನ್ಯತೆಗೆ ಮಂಕುತಿಮ್ಮ ಅಂತ ಹೇಳಿ. ಹಂಗಂದ್ರೆ ಏನಪ್ಪಾ ಅಂತಂದ್ರೆ ಈ ಬದುಕೇನಪ್ಪಾ ವ್ಯರ್ಥದ ಅಂತ ಹೇಳಿ ಅನ್ಕೊಳ್ಬಾರ್ದು. ವ್ಯರ್ಥದಂತ ಅನ್ಕೋಬೇಡ. ವ್ಯರ್ಥವೀ ಜೀವನದ ಬಡಿದಾಟವೆನ್ನದಿರು. ಈಗೇನನ್ನ ಅನ್ನತಿರ್ತದೆ, ಏನ್ ಸಂಸಾರಪ್ಪ, ಏನ್ ಸಾಕಾಗಿ ಹೋಯ್ತದ. ವ್ಯರ್ಥವೀ ಜೀವನದ ಬಡಿದಾಟವೆನ್ನದಿರು. ಭಗವಂತ ಏನ್ ಮಾಡ್ತಾನಪ್ಪ ಅಂತಂದ್ರ ಎಲ್ಲ ಈ ಸ- ಇವು ಇರುವೆ ಅವರಿಗೂ ಸಂಸಾರದ ಮಕ್ಕಳದಾವ, ನೋವದ, ನಲಿವದ, ಅದರ ಜೊತೆಗೆ ಸಾಧನೆ ಮಾಡಬೇಕು ಎನ್ನುವಂಥ ತುಡಿತ ಇದೆ ಅಲ್ಲ, ಎಲ್ಲರಿಗೂ ಇರುತ್ತೆ. ಆ ತುಡಿತವನ್ನ ಜಾಗೃತಗೊಳಿಸ್ಕೋ, ಧನ್ಯತೆ ನಿನಗೆ ಬರುತ್ತೆ. ನೋಡ್ರಿ, ಇವತ್ತು ಅವ್ರು ಎಲ್ಲಿ ಹೋದ್ರು ಅವರಿಗೆ ಧನ್ಯತಾ ಭಾವ, ಎಲ್ಲರೂ ಕೈ ಎತ್ತಿ ಮುಗಿತಾರ, ಓ ಸೋಮನಿಗಣ್ಣವ್ರು ಬಂದರು, ಕೈ ನಮಸ್ಕಾರ ಮಾಡ್ರಿ ಎನ್ನುವಂಥ ಅಂಥ ಒಂದು ಧನ್ಯತೆಯನ್ನು ಪಡಿಬೇಕಾಯ್ತಪ್ಪ ಅಂತಂದ್ರೆ ನಿನಗೇನಪ್ಪ ಅಂತಂದ್ರೆ ನಿನ್ನ ಆತ್ಮದಲ್ಲಿರುವಂಥ ಏನು ಜಾಗೃತಿಯನ್ನ ಜಾಗೃತಿ ಮಾಡ್ಕೋ ಎನ್ನುವಂಥದ್ದನ್ನ ಡಿ ವಿ ಜಿ ಹೇಳ್ತಾರೆ. ಅಂಥ ಒಂದು ಜಾಗೃತಿಯ ಒಬ್ಬ ಪರಮ ಪುರುಷರು ನಮ್ಮ ಮಧ್ಯದಲ್ಲಿ ಇರುವಂಥದ್ದು ನಮಗೆಲ್ಲ ಬಹಳ ಸಂತಸವನ್ನು ತಿಂದಿದೆ. ಅಂತಹ ಅವರನ್ನು ಕುರಿತಾಗಿ ಮಾತನಾಡಿದಂಥ ಶ್ರೀಯುತ ಬಿ ಡಿ ಕಡ್ಕೊಳ್ ಸರ್ ಅವರಿಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾ ಈಗ ದಿವ್ಯ ಸಾನ್ನಿಧ್ಯವನ್ನು.